ಮೈಸೂರು ಹೇಳಿದ್ರು ಕನ್ನಡ, ಕನ್ನಡ, ಕನ್ನಡ. ನಾನು ಬಿ ಒಳ್ಳೆ ಕನ್ನಡ, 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 ಕನ್ನಡ ಪ್ರಭು ಚವ್ಹಾಣ್ ಇದೆ. ನಾವು ಯಾವಾಗ ಬಿ ಅವ್ರು ಏನೇನ್ ನಮ್ದು ಡಿಮಾಂಡ್ ಹೇಳ್ಯಾರ, ಪ್ರಶಾಂತ್ ಮಠಪತಿ ಹೇಳಿದ್ರು. ಬಟ್ ಒಂದು ನಮ್ದು ದುಃಖ ಇದೆ, ಶಾಲಿವಾನ್ ಟೈಮ್ನಲ್ಲಿ ಈ ಸಮ್ಮೇಳನ ಆಗಿಲ್ಲ. ಅಂದ್ರೆ ಇದು ಕೋವಿಡ್, ಕೋವಿಡ್ ಇತ್ತು. ಅವ್ರು ನಮ್ಮ ಹಳೆ ಫೇಸ್ ಫೇಸ್ ಕಟ್ ಚೇಂಜ್ ಮಾಡ್ಯಾರ. ಈಗ ಟಕಲ ಆಯ್ತು, ಫೇಸ್ ಕಟ್ ಚೇಂಜ್ ಮಾಡ್ಯಾರ. ನಮ್ಮ ಭಾಷೆ ಸಲುವಾಗಿ ಏನೇ ಎಲ್ಲ ನಾನು ಮಾಡ್ಕೊಟ್ಟಿನಿ. ಮುಂದೆ ಕೂಡ ಪ್ರಶಾಂತ್ ಮಠಪತಿ ಅವರ ಕಮಾನ ತಾಲೂಕು ಆದ ಮೇಲೆ ಫಸ್ಟ್ ಸಮ್ಮೇಳನ ಮಾಡಿದ್ದೀನಿ. ಈ ಟೈಮ್ ಹೇಳಿದ್ರು ನಮ್ಮ ಹತ್ರ, ದಾದಾ, ದಾದಾ, ಕನ್ನಡ ಭವನ್ ಮಾಡ್ಕೊಡ್ರಿ. ಎಲ್ಲಿ ನಾನು ಘೋಷಣೆ ಮಾಡ್ತೀನಿ, ಎರಡು ವರ್ಷ ಆಯ್ತು, ನಿವೇಶನ ಸಿಕ್ಕಿಲ್ಲ, ಪ್ರಶಾಂತ್ ಫಾಲೋ ಮಾಡಿಲ್ಲ. ತಾವು ನಿವೇಶನ ಕೊಡ್ರಿ, ನಾಳೆ ಭೂಮಿ ಪೂಜನ್ ಮಾಡ್ತೀವಿ, ನಾಳೆ ಭೂಮಿ ಪೂಜನ್ ಮಾಡ್ತೀವಿ. ನಮ್ ಜಾಗ ಬೇಕು, ಜಾಗ. ತಾವು ಜಾಗ ಕೊಡ್ಬೇಕು, ನಾನು ಭವನ್ ರೆಡಿ ಲೋಕಾರ್ಪಣೆ ಮಾಡ್ಕೊಡ್ತೀನಿ. ಆಮೇಲೆ ಅಮರವಾಡಿ.